ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಸಗರ ಚಕ್ರವರ್ತಿಯ ವೃತ್ತಾಂತವೆಂಬ 38ನೆಯ ಅಧ್ಯಾಯಕ್ಕೆ ಸ್ವಾಗತ. ಗಂಗಾದೇವಿಯ ವೃತ್ತಾಂತವನ್ನು ಹೇಳುತ್ತಾ ಹಿಂದೆ ಶ್ರೀರಾಮಚಂದ್ರನು ಕೇಳಿದ ಪ್ರಶ್ನೆಗೆ ಉತ್ತರವಾಗಿ ಗಂಗಾದೇವಿಯು ಸ್ವರ್ಗದಲ್ಲಿ ಹರಿಯುತ್ತಿದ್ದವಳು, ಆಕಾಶಗಂಗೆಯಾಗಿದ್ದವಳು ಹೇಗೆ ಭೂಮಿಗೆ ಬಂದಳು ಎಂಬ ವಿಚಾರವನ್ನು ತಿಳಿಸುವ ಸಲುವಾಗಿ ಸಗರ ಮಹಾರಾಜನ ವೃತ್ತಾಂತವನ್ನು ವಿಶ್ವಾಮಿತ್ರರು ಹೇಳುತ್ತಿರುವರು. ರಘುನಾಥನೇ, ಪೂರ್ವದಲ್ಲಿ ಅಯೋಧ್ಯ ಪಟ್ಟಣದಲ್ಲಿ ಐಶ್ವರ್ಯ ಸಂಪನ್ನನಾಗಿ ಅತ್ಯಂತ ಧರ್ಮಪಾಲಕನಾದ ಸಗರನೆಂಬ ರಾಜನಿದ್ದನು. ಆತನು ಇಬ್ಬರು ಸ್ತ್ರೀಯರನ್ನು ಮದುವೆಯಾದನು. ವಿದರ್ಭ ದೇಶದ ರಾಜನ ಮಗಳಾದ ಕೇಶಿನಿ ಎಂಬುವಳು ಹಿರಿಯ ಹೆಂಡತಿ. ಅವಳು ಮಹಾ ಬುದ್ಧಿಶಾಲಿನಿಯೂ ಸತ್ಯವಾದಿನಿಯೂ ಆಗಿದ್ದಳು. ಅರಿಷ್ಟನೇಮಿ ಎಂಬ ರಾಜನ ಮಗಳಾದ ಸುಮತಿ ಎಂಬುವಳು ಮನೋಹರವಾದ ರೂಪಲಾವಣ್ಯಗಳುಳ್ಳವಳಾಗಿ ಆತನಿಗೆ ಎರಡನೆಯ ಹೆಂಡತಿಯಾಗಿದ್ದಳು. ಸಗರ ಚಕ್ರವರ್ತಿಯು ಆ ಇಬ್ಬರು ಸ್ತ್ರೀಯರಲ್ಲಿಯೂ ಸಂತಾನವಿಲ್ಲದ್ದರಿಂದ ಆ ಸ್ತ್ರೀಯರ ಸಹಿತ ಪುತ್ರ ಸಂತಾನಕ್ಕೋಸ್ಕರ ಹಿಮವತ್ ಪರ್ವತಕ್ಕೆ ಹೋಗಿ ಭೃಗುಮುನೀಶ್ವರನ ಆಶ್ರಮದಲ್ಲಿ 100 ವರ್ಷಗಳ ಪರ್ಯಂತ ತಪಸ್ಸನ್ನು ಮಾಡಿದನು. ಶತವರ್ಷ ಪೂರ್ಣವಾದ ಬಳಿಕ ಆತನ ತಪಸ್ಸಿಗೆ ಸಂತೋಷಪಟ್ಟು ಭೃಗುಮುನೀಶ್ವರನು ಸಗರ ಚಕ್ರವರ್ತಿಯನ್ನು ಕುರಿತು, ಎಲೈ ಚಕ್ರವರ್ತಿಯೇ, ನಿನಗೆ ಮಹಾ ಶ್ರೇಯಸ್ಕರವಾದ ಪುತ್ರಲಾಭವುಂಟಾಗುವುದು. ಲೋಕದಲ್ಲಿ ನಿನಗೆ ಅಧಿಕವಾದ ಕೀರ್ತಿಯುಂಟಾಗುವುದು. ನಿನ್ನ ಸ್ತ್ರೀಯರಲ್ಲಿ ಒಬ್ಬಳು ವಂಶೋದ್ಧಾರಕನಾದ ಒಬ್ಬ ಮಗನನ್ನು ಪಡೆಯುವಳು, ಮತ್ತೊಬ್ಬಳು 60,000 ಮಂದಿ ಮಕ್ಕಳನ್ನು ಪಡೆಯುವಳು ಎಂದು ಹೇಳಿದನು. ಆಗ ಸಗರ ಚಕ್ರವರ್ತಿಯ ಸ್ತ್ರೀಯರು ಭೃಗುಮುನೀಶ್ವರನನ್ನು ಪ್ರಾರ್ಥಿಸಿ ಆತನ ಅಭಿಮುಖವಾಗಿ, ನಮ್ಮಿಬ್ಬರಲ್ಲಿ ಯಾರಿಗೆ ಒಬ್ಬ ಕುಮಾರನು ಜನಿಸುವನು, ಯಾರಿಗೆ ಬಹುಮಂದಿ ಮಕ್ಕಳು ಜನಿಸುವರು ಎಂದು ಕೇಳಿದರು. ಭೃಗುಮುನೀಶ್ವರನು, ಎಲೈ ಸ್ತ್ರೀಯರೇ, ನಿಮ್ಮೊಳಗೆ ಯಾರಿಗೆ ಒಬ್ಬ ಮಗನಾಗಬೇಕೆಂದು, ಯಾರಿಗೆ ಬಹುಮಂದಿ ಮಕ್ಕಳಾಗಬೇಕೆಂದು ಇಚ್ಛೆ ಇರುವುದು ತಿಳಿಸಿ ಎಂದನು. ಆ ಮಾತನ್ನು ಕೇಳಿ ಕೇಶಿನಿಯು ತನಗೆ ವಂಶೋದ್ಧಾರಕನಾದ ಒಬ್ಬ ಮಗನು ಸಾಕೆಂದು ಬೇಡಿಕೊಂಡಳು. ಗರುಡನ ಒಡಹುಟ್ಟಿದವಳಾದ ಸುಮತಿಯು ತನಗೆ 60,000 ಮಂದಿ ಮಕ್ಕಳಾಗಬೇಕೆಂದು ಬೇಡಿಕೊಂಡಳು. ಕೆಲವರಿಗೆ ಈ ರೀತಿಯಾಗಿ 60,000 ಮಕ್ಕಳಾಗುವುದು ಎಂದರೇನು? ಮಹಾಭಾರತದಲ್ಲಿಯೂ ಗಾಂಧಾರಿಗೆ 100 ಮಕ್ಕಳಾಗುವುದು ಎಂದರೇನು?
ಇಂದಿನ ಕಾಲದಲ್ಲಿ ಈಗಾಗಲೇ ವಿಜ್ಞಾನಕ್ಕೆ ಲಭ್ಯವಿರುವ ಕ್ಲೋನಿಂಗ್ ಎಂಬ ತಂತ್ರಜ್ಞಾನವನ್ನು ಬಳಸಿ ಕೇವಲ ಒಂದು ಜೀವಕೋಶದಿಂದಲೇ ಮತ್ತೊಂದು ಪರಿಪೂರ್ಣ ದೇಹವನ್ನು ಉತ್ಪತ್ತಿ ಮಾಡುವುದು ಸಾಧ್ಯವಿದೆ. ಜೀವ ತುಂಬುವುದು ನಮ್ಮ ಕೈಯಲ್ಲಿ ಇಲ್ಲದಿರಬಹುದು. ಆದರೆ ಸ್ತ್ರೀ ಪುರುಷರ ಸಂಯೋಗವಿಲ್ಲದೆ ಕೇವಲ ಒಂದು ಜೀವಕೋಶದಿಂದಲೇ ಮತ್ತೊಂದು ಜೀವಿಯನ್ನು ಬೇರೆ ಪ್ರಾಣಿಗಳಲ್ಲಿ ಉತ್ಪಾದಿಸಲಾಗಿದ್ದರೂ ಕೂಡ ಮನುಷ್ಯ ಪ್ರಾಣಿಯಲ್ಲಿ, ಮನುಷ್ಯ ಜೀವಿಯಲ್ಲಿ ಈ ರೀತಿಯ ಪ್ರಯೋಗಕ್ಕೆ ಇನ್ನೂ ನಿರ್ಬಂಧವಿದೆ. ಬಹುಶಃ ಆ ಹಿಂದಿನ ದಿನಗಳಲ್ಲಿ ಅಂತಹ ತಂತ್ರಜ್ಞಾನವೇನಾದರೂ ಇದ್ದ ಪಕ್ಷದಲ್ಲಿ ಕೇವಲ ಜೀವಕೋಶಗಳಿಂದಲೇ ಜೀವಿಗಳನ್ನು ಉತ್ಪತ್ತಿ ಮಾಡಿರುವ ಸಾಧ್ಯತೆ ಇದೆ. ಮುಂದೆ ಅದನ್ನು ನೋಡಲಿದ್ದೇವೆ. ಆಮೇಲೆ ಸಗರನ್ನು ಭೃಗುಮುನೀಶ್ವರನಿಗೆ ಅಭಿವಂದಿಸಿ ತನ್ನ ಇಬ್ಬರು ಸ್ತ್ರೀಯರನ್ನು ಕೂಡಿಕೊಂಡು ತನ್ನ ಪಟ್ಟಣಕ್ಕೆ ಬಂದು ಕೆಲವು ಕಾಲ ಕಳೆದ ನಂತರ ಕೇಶಿನಿಯು ಅಸಮಂಜನೆಂಬ ಒಬ್ಬ ಕುಮಾರನನ್ನು ಪಡೆದಳು. ಸುಮತಿಯು ಗರ್ಭವನ್ನು ಧರಿಸಿ ಒಂದು ಗರ್ಭಪಿಂಡವನ್ನು ಪಡೆದಳು. ಅದು ಒಡೆದು ಹೋಗಲು 60,000 ಮಂದಿ ಮಕ್ಕಳನ್ನು ಪಡೆದಳು. ದಾದಿಯರು ಆ ಶಿಶುಗಳನ್ನು ಘೃತಪೂರಿತವಾದ ಕೊಪ್ಪರಿಗೆಗಳಲ್ಲಿ ಇರಿಸಿಕೊಂಡು ರಕ್ಷಣೆ ಮಾಡಿದರು. ಇಂದು ನಮ್ಮ ವಿಜ್ಞಾನಕ್ಕೆ ಆ ರೀತಿಯಾದ ಕೃತಕ ಗರ್ಭಕೋಶದ ತಂತ್ರಜ್ಞಾನ ಎಟುಕಿಲ್ಲ. ಬಹುಶಃ ಇಲ್ಲಿ ಘೃತಕುಂಭಗಳೆಂದರೆ ಆ ಘೃತವೆಂದರೆ ಹಸುವಿನ ತುಪ್ಪವೆಂದು ಅರ್ಥವಲ್ಲ. ಘೃತವು ಆಯುರ್ವೇದದಲ್ಲಿ ಬಹುತೇಕ ಔಷಧಿಗಳಿಗೆ ಘೃತವೆಂಬ ಹೆಸರಿರುತ್ತದೆ. ಬಹುಶಃ ನಿರ್ದಿಷ್ಟವಾದ ಆಯುರ್ವೇದಿಯ ಔಷಧಿಯನ್ನು ತುಂಬಿ ಕೃತಕ ಗರ್ಭಕೋಶವನ್ನು ಅಂದಿನ ಕಾಲದವರು ಸಾಧಿಸಿದ್ದರು ತಿಳಿದಿಲ್ಲ. ಅನಂತರ ಆ ಮಕ್ಕಳು ಯೌವನೋದಯವಾಗಿ ರೂಪಲಾವಣ್ಯದಿಂದ ಒಪ್ಪುತ್ತಿದ್ದರು. ಹಿರಿಯವಳಾದ ಸುಕೇಶಿನಿಯ ಮಗನಾದ ಅಸಮಂಜನೆಂಬ ಹಿರಿಯ ಕುಮಾರನು ಆ ಪಟ್ಟಣದೊಳಗೆ ಆಡುತ್ತಿದ್ದ ಶಿಶುಗಳನ್ನು ಸರಯೂ ನದಿಯಲ್ಲಿ ಎಸೆದು ಮುಳುಗಿಸಿ ನಗುತ್ತಾ ನಿಂತುಕೊಂಡು ನೋಡುತ್ತಿದ್ದನು. ಈ ಪ್ರಕಾರದಲ್ಲಿ ಪಾಪಿಯಾದ ಅಸಮಂಜನು ಪಟ್ಟಣದ ಜನಗಳಿಗೆ ಬಾಧೆಯನ್ನು ಮಾಡುತ್ತಿರಲು ಅವರೆಲ್ಲರೂ ಕೂಡಿಕೊಂಡು ಅರಸನಿಗೆ ಹೇಳಿದರು. ಆತನು ಅಸಮಂಜನನ್ನು ಪಟ್ಟಣದಿಂದ ಹೊರಡಿಸಿದನು. ಆ ಸಮಯದಲ್ಲಿ ಅಸಮಂಜನ ಪತ್ನಿಯು ಗರ್ಭಿಣಿಯಾಗಿದ್ದುದರಿಂದ ಅಂಶುಮಂತನೆಂಬ ಕುಮಾರನನ್ನು ಪಡೆದಳು. ಆ ಕುಮಾರನು ಮಹಾಪರಾಕ್ರಮಿಯಾಗಿ ಸಮಸ್ತ ಪ್ರಾಣಿಗಳಿಗೂ ಪ್ರಿಯನಾಗಿ ಧರ್ಮಬುದ್ಧಿಯಿಂದ ಸರ್ವಜನ ಸಮ್ಮತನಾಗಿದ್ದನು. ಆಮೇಲೆ ಸಗರ ಚಕ್ರವರ್ತಿಯು ಯಜ್ಞ ಮಾಡಬೇಕೆಂದು ನಿಶ್ಚಯಿಸಲು ಆತನ ಪುರೋಹಿತನು ಯಜ್ಞಕರ್ಮದಲ್ಲಿ ನಿಪುಣರಾದ ಬ್ರಾಹ್ಮಣರನ್ನು ಕರೆಯಿಸಿ ಯಾಗವನ್ನು ಮಾಡುವುದಕ್ಕೆ ಯತ್ನ ಮಾಡುತ್ತಿದ್ದನು.
ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿದರೆ ವಿಶ್ವಾಮಿತ್ರರು ಒಂದರ ನಂತರ ಒಂದು ಶ್ರೀರಾಮನಲ್ಲಿರುವ ಸದ್ಗುಣಗಳನ್ನು ಅರಳಿಸುತ್ತಾ ಆತನಿಗೆ ರಾಜಧರ್ಮವನ್ನು ಬೋಧಿಸುತ್ತಿರುವರು. ಹಿಂದೆ ಕ್ಷಮಾಗುಣವನ್ನು ಅರಳಿಸುವ ಕುಶನಾಭನ ಹೆಣ್ಣು ಮಕ್ಕಳ ಕಥೆಯನ್ನು ಕೇಳಿದೆವು. ಅದೇ ರೀತಿಯಾಗಿ ಇಲ್ಲಿ ರಾಜಕುಮಾರನಾದವನು ಮುಂದೆ ವಂಶದ ಉತ್ತರಾಧಿಕಾರಿಯಾಗಿ ಯುವರಾಜನಾಗಬೇಕಾಗಿದ್ದ ಸಂದರ್ಭದಲ್ಲಿಯೂ ಕೂಡ ಶ್ರೀರಾಮಚಂದ್ರನ ಪೂರ್ವಜನೇ ಆಗಿದ್ದ ಸಗರನು ತನ್ನ ಪುತ್ರನಾದ ಅಸಮಂಜನು ಪ್ರಜಾಕಂಟಕನಾಗಿದ್ದಾನೆ ಎಂದು ತಿಳಿದ ಕೂಡಲೇ ಆತನನ್ನು ರಾಜ್ಯದಿಂದ ಹೊರಗಟ್ಟಿ ಬಿಡುತ್ತಾನೆ. ಆದರೆ ತನ್ನ ಪೌತ್ರನಾದ, ಅಂದರೆ ಅಸಮಂಜನ ಪುತ್ರನಾದಂತಹ ಅಂಶುಮಂತನು ಪ್ರಜಾನುರಾಗಿಯಾಗಿ ಪ್ರಜೆಗಳ ಅನುರಾಗಕ್ಕೆ ಪಾತ್ರನಾದಾಗ ಆತನನ್ನೇ ಉತ್ತರಾಧಿಕಾರಿಯನ್ನಾಗಿ ಸ್ವೀಕರಿಸುತ್ತಾನೆ. ಆದ್ದರಿಂದ ರಾಜನಿಗೆ ಅದೆಷ್ಟೇ ಅಧಿಕಾರವಿದ್ದರೂ ಅಂತಿಮವಾಗಿ ಪ್ರಜೆಗಳ ಸೌಖ್ಯವೇ ರಾಜನ ಗುರಿಯಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.